Crazy queen Rakshita ಇಂದು ನಟನೆಯಿಂದ ದೂರ ಉಳಿದಿರಬಹುದು. ಆದ್ರೆ ಒಂದು ಕಾಲದಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಸುಂಟರಗಾಳಿ ಎಬ್ಬಿಸಿದ ನಟಿ ಇವರು. ನಟ ಪುನೀತ್ ರಾಜ್ಕುಮಾರ್ ಜೊತೆ ಅಪ್ಪು, ನಟ ಸುದೀಪ್ ಜೊತೆ ಧಮ್, ನಟ ದರ್ಶನ್ ಜೊತೆ ಮಂಡ್ಯ, ಕಲಾಸಿಪಾಳ್ಯ ಹೀಗೆ ಇನ್ನೂ ಬೇರೆ ಬೇರೆ ನಟರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದಾರೆ. ಹೊಸಬರ ಜೊತೆನೂ ಬಿಂದಾಸಾಗಿ ನಟಿಸಿ ಸೈ ಅನ್ನಿಸ್ಕೊಂಡಿರೋ ನಟಿ ಇವರು. ಇವರು ನಟಿಸಿರೋ ಚಿತ್ರಗಳೆಲ್ಲ ಸೂಪರ್ ಡೂಪರ್ ಹಿಟ್ ಆಗಿವೆ. ನಟಿ Rakshita ಹೇಗೆ ನಟನೆಯಿಂದ ಅಭಿಮಾನಿಗಳ ಫೇವ್ರೆಟ್ ನಟಿಯಾಗಿದ್ದಾರೋ ಹಾಗೆ ತಮ್ಮ ಬೋಲ್ಡ್ ಹಾಗೂ ಬಿಂದಾಸ್ ಮಾತಿನಿಂದ ಜನರಿಗೆ ಹತ್ರವಾದರು. ಎಷ್ಟೋ ಬಾರಿ ಇವರು ಫಿಲ್ಟರ್ ಇಲ್ಲದೆ ಆಡೋ ಮಾತುಗಳನ್ನ ಕೇಳಿ ಸಹನಟರು ದಂಗಾಗಿದ್ದೂ ಇದೆ. ಕೇವಲ ಮಾತುಗಳಲ್ಲಿ ಮಾತ್ರ ಅವರು ನೇರ ನೇರ ಇದ್ದವರಲ್ಲ, ನಡವಳಿಕೆಯಲ್ಲೂ ಹಾಗೆ ಇದ್ದವರು. ಒಮ್ಮೆ ಅಂತೂ ಶೂಟಿಂಗ್ ಸೆಟ್ನಲ್ಲಿ ಆದ ಅವಮಾನಕ್ಕೆ ಕೆಲಸವನ್ನ ಅರ್ಧಕ್ಕೆ ನಿಲ್ಲಿಸಿ ಹೊರಗ್ ಹೋಗ್ಬಿಟ್ರಂತೆ. ಕೊನೆಗೆ ನಿರ್ಮಾಪಕರಿಗೆ ಕರೆ ಮಾಡಿ ಆ ಸಿನಿಮಾದಿಂದ ಹೊರಬಂದ್ರು. ಅಷ್ಟಕ್ಕೂ ಅವರಿಗೆ ಅಂತಹ ಕಹಿ ಅನುಭವ ಆಗಿದ್ದಾದ್ರೂ ಏನು ಅನ್ನೋದನ್ನ ನಟಿ Rakshita ಅವರೇ ಖುದ್ದು ರಿವೀಲ್ ಮಾಡಿದ್ದಾರೆ. ಇದು ಎರಡ್ ಸಾವಿರದ ನಾಲ್ಕರಲ್ಲಿ ನಡೆದ ಘಟನೆ. ಆಗ ನಟಿ Rakshita ಸ್ಯಾಂಡಲ್ವುಡ್ನ ಬ್ಯುಸಿಯೆಸ್ಟ್ ನಟಿ. ಒಂದು ಸಿನಿಮಾ ಶೂಟಿಂಗ್ ಆಗಿದ್ದ ತಕ್ಷಣವೇ ಇನ್ನೊಂದು ಸಿನಿಮಾ ಶೂಟಿಂಗ್ ಅಂತ ಓಡಾಡ್ತಿದ್ದವರು. ಅದೇ ಸಮಯದಲ್ಲಿ ಅವರ ತಂದೆ ಗೌರಿಶಂಕರ್ ಅವರ ಆರೋಗ್ಯ ಗಂಭೀರವಾಗಿತ್ತು. ಅವರನ್ನ ಆಸ್ಪತ್ರೆಗೆ ಸೇರಿಸಿದ್ರು. ಎಷ್ಟೋ ಬಾರಿ ಶೂಟಿಂಗಿಗೆ ಅಂತ ಹಾಕೊಂಡಿದ್ದ ಮೇಕಪ್ನಲ್ಲೇ ಅವರನ್ನ ಇವರು ನೋಡೋದಕ್ಕೆ ಹೋಗ್ತಿದ್ರಂತೆ. ತಂದೆ ಗೌರಿಶಂಕರ್ ಆರೋಗ್ಯ ಸ್ಥಿತಿಯನ್ನ ನೋಡಿ Rakshita ಕುಗ್ಗಿ ಹೋಗಿದ್ರು. ಅವರಿಗೆ ಒಂದೇ ಸಮನೆ ಬ್ಲೀಡಿಂಗ್ ಆಗ್ತಿತ್ತು. ಆದ್ರಿಂದ ಸ್ನೇಹಿತರು ಅವರಿಗೆ ಪ್ಲೇಟ್ಲೆಟ್ ಕೊಡ್ತಿದ್ರು. ಆ ಸಮಯದಲ್ಲಿ Rakshita ಅನುಭವಿಸಿರೋ ನೋವು ಹೇಗಿತ್ತು ಅನ್ನೋದನ್ನ ಅವರೇ ಹೇಳ್ಕೊಂಡಿದ್ದಾರೆ. ನನಗೆ ಈಗ್ಲೂ ನೆನ್ಪಿದೆ, ಚಿತ್ರೀಕರಣ ಮುಗಿಸ್ಕೊಂಡು ಅದೇ ಮೇಕಪ್ನಲ್ಲಿ ನನ್ನ ತಂದೆಯನ್ನ ನೋಡೋದಕ್ಕೆ ಆಸ್ಪತ್ರೆಗೆ ಹೋಗಿದ್ದೆ. ಅವರು ಕಷ್ಟಪಟ್ಟು ಉಸಿರಾಡ್ತಿರೋ ಸದ್ದು ನನಗೆ ಐಸಿಯುಯಿಂದ ಹೊರಗೆ ಕೇಳಿಸ್ತಿತ್ತು. ಅವರು ಅಗಲಿದ ದಿನ ಅವರ ಮುಖವನ್ನ ನಾನು ಗಮನಿಸ್ತಿದ್ದೆ. ಮೂಗಿನಿಂದ ರಕ್ತ ಬರ್ತಿತ್ತು. ಯಾರಾದ್ರೂ ಟಿಶ್ಯೂ ಪೇಪರ್ ಕೊಡಿ ಅಂತ ಒರೆಸ್ತಿದ್ದೆ. ಆಗ ಅರ್ಥವಾಗಿತ್ತು ಜೀವನ ಅಂದ್ರೆ ಏನು ಅಂತ. ಏನೇ ಸ್ಟಾರ್ ಸಾಧನೆ ಮಾಡಿದ್ರೂ ಸಾಯೋವಾಗ ನಾವು ಏನನ್ನೂ ಎತ್ಕೊಂಡು ಹೋಗಲ್ಲ ಅಂತ ಅವರು ಹೇಳಿದ್ದಾರೆ. ಅಲ್ಲದೆ ತಂದೆ ತೀರ್ಕೊಂಡ ಮೂರನೇ ದಿನಕ್ಕೆ ಹಾಲು ತುಪ್ಪ ನೆರವೇರಿಸಿದ ಬಳಿಕ ಶೂಟಿಂಗಿಗೆ ಹೋಗಿದ್ದೆ. ಅದೇ ವೇಳೆ ನಿರ್ದೇಶಕರೊಬ್ರು, ಏನು ತಂದೆ ತೀರ್ಕೊಂಡ್ರೆ ನಾವೇನು ಶೂಟಿಂಗ್ ನಿಲ್ಲಿಸ್ಬೇಕಾ, ನಿರ್ಮಾಪಕರ ಹಣ ಹೋಗುತ್ತಾ ಇಲ್ವಾ ಅಂತ ಮಾತನಾಡಿದ್ರು. ಈ ಮಾತುಗಳನ್ನ ಕೇಳಿ ಅಲ್ಲಿ ನಿಲ್ಲೋದಕ್ಕೆ ಆಗ್ಲೇ ಇಲ್ಲ. ಆ ಕ್ಷಣದಲ್ಲೇ ನಾನು ಶೂಟಿಂಗ್ ಸೆಟ್ನಿಂದ ಹೊರನಡೆದು ನಿರ್ಮಾಪಕರಿಗೆ ತಕ್ಷಣವೇ ಕರೆ ಮಾಡಿ ಸಿನಿಮಾ ಮಾಡೋದಿಲ್ಲ ಅಂತ ಡೈರೆಕ್ಟಾಗೇ ಹೇಳ್ದೆ ಅಂತ ಸಂದರ್ಶನವೊಂದರಲ್ಲಿ Rakshita ಆ ಕಹಿ ಘಟನೆಯನ್ನ ಹೇಳ್ಕೊಂಡಿದ್ದಾರೆ. ಜೊತೆಗೆ ಕೆಲವೊಂದು ಕ್ಷಣಗಳಲ್ಲಿ ಕಟು ನಿರ್ಧಾರಗಳನ್ನ ತೆಗೆದುಕೊಳ್ಳೇಬೇಕಾಗತ್ತೆ. ಕೆಲವೊಂದು ಘಟನೆಗಳು ನಾವು ಎಷ್ಟು ಗಟ್ಟಿ ಅನ್ನೋದನ್ನ ಕೂಡ ತೋರಿಸುತ್ತವೆ ಅಂತ ಹೇಳಿದ್ದಾರೆ.
ಇಂದು Rakshita ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳದೆ ಇರಬಹುದು, ಆದ್ರೆ Rakshita ಫಿಲ್ಮ್ ಫ್ಯಾಕ್ಟರಿ ಹೆಸರಿನಲ್ಲಿ ಪ್ರೊಡಕ್ಷನ್ ಹೌಸ್ನ ಜವಾಬ್ದಾರಿ ತಗೊಂಡು ಅನೇಕ ಸಿನಿಮಾಗಳನ್ನ ನಿರ್ಮಿಸಿದ್ದಾರೆ. ಇದರ ಜೊತೆ ಜೊತೆಗೇನೆ ಖಾಸಗಿ ವಾಹಿನಿಗಳ ರಿಯಾಲಿಟಿ ಶೋನಲ್ಲಿ ಜಡ್ಜ್ ಆಗಿ ಕಾಣಿಸ್ಕೊಂಡು ಅಭಿಮಾನಿಗಳ ಮನಸ್ಸನ್ನ ಗೆದ್ದಿದ್ದಾರೆ. Rakshita ಅವರ ಈ ನೇರ ನೇರ ನಡವಳಿಕೆ ಹೇಗನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.